ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ಬಲಿಪಾಡ್ಯಮಿ ದಿನ ಯಾವ ರೀತಿ ಮನೇಲಿ ಪೂಜೆ ಮಾಡಬೇಕು, ಪೂಜೆಯ ಶುಭ ಮುಹೂರ್ತ, ಪೂಜಾ ವಿಧಾನ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಬಲಿಪಾಡ್ಯಮಿಯ ವಿಶೇಷತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಬಲಿಪಾಡ್ಯಮಿಯು ಜೀವನದಲ್ಲಿ ನಿಜವಾದ ಸಮೃದ್ಧಿ ಮತ್ತು ಸಂತೋಷದ ಹಾದಿಯನ್ನು ನಮಗೆ ತೋರಿಸುತ್ತೆ. ಅಷ್ಟೇ ಅಲ್ಲ, ನಮಗೆ ಸಂಪತ್ತು ಬೇಕು, ಸಮೃದ್ಧಿ ಬೇಕು, ಆರೋಗ್ಯ ಬೇಕು ಅಂತೇಳಿ ದೇವರ ಹತ್ರ ನಾನಾ ಪೂಜೆ ವ್ರತಗಳನ್ನ ಮಾಡಿ ಎಲ್ಲನೂ ಕೂಡ ಪಡ್ಕೊಳ್ತೀವಿ. ಆದರೆ ನಾವು ಪಡ್ಕೊಂಡಂಥ ಸಂಪತ್ತು ಮತ್ತು ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು. ಇಲ್ಲ ಅಂದರೆ ಯಾವ ರೀತಿ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತೀವಿ ಅನ್ನುವಂಥ ಪಾಠವನ್ನು ಇದು ನಮಗೆ ಕಲಿಸುತ್ತೆ. ಬಲಿಚಕ್ರವರ್ತಿಯ ಕತೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಗೊತ್ತಿಲ್ಲ ಅನ್ನೋರು ತಿಳ್ಕೊಳ್ಳಿ, ಚಿಕ್ಕದಾಗಿ ಹೇಳ್ತೀನಿ. ತ್ರೇತಾಯುಗದಲ್ಲಿ ರಾಜ ಬಲಿ ಒಬ್ಬ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠ ಆಡಳಿತಗಾರ ಆಗಿರ್ತಾನೆ. ಅವನ ರಾಜ್ಯ ವಿಶಾಲ ಮತ್ತು ಸಮೃದ್ಧವಾಗಿರುತ್ತೆ. ಬಲಿ ಚಕ್ರವರ್ತಿಯು ತನ್ನ ಔದಾರ್ಯದಿಂದ ಮತ್ತು ಲೋಕೋಪಕಾರದಿಂದ ಖ್ಯಾತಿಯನ್ನ ಪಡೆದಿರ್ತಾನೆ. ರಾಜ ಬಲಿ ಅಂತ ಕರೆಯಲಾಗುವ ಬಲಿ ಚಕ್ರವರ್ತಿ ಯಾವಾಗಲೂ ತನ್ನ ಸಾಮ್ರಾಜ್ಯದ ಹಾಗೂ ತನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಏನೇ ಮಾಡಿದ್ರು ಅದರಲ್ಲಿ ಪ್ರಜೆಗಳಿಗೆ ಒಳ್ಳೇದಾಗತ್ತಾ ಅಂತ ಯೋಚನೆ ಮಾಡಿ ಆಮೇಲೆ ಮಾಡ್ತಾ ಇದ್ದ. ಅವನು ಸಂಪತ್ತು ಮತ್ತು ಅಧಿಕಾರವನ್ನ ಯಾವತ್ತೂ ಕೂಡ ದುರುಪಯೋಗ ಪಡಿಸ್ಕೊಳ್ತಾ ಇರಲಿಲ್ಲ. ಒಂದು ದಿನ ಇವನನ್ನ ಪರೀಕ್ಷೆ ಮಾಡೋ ಸಲುವಾಗಿ ಭಗವಾನ್ ವಿಷ್ಣು ವಾಮನನ ಅವತಾರವನ್ನ ತಗೊಂಡು ಬಲಿಯಿಂದ 3 ಹೆಜ್ಜೆ ಭೂಮಿಯನ್ನ ದಾನವಾಗಿ ಕೇಳ್ತಾರೆ. ಬಲಿ ಕೂಡ ಇದಕ್ಕೆ ಒಪ್ಕೊಳ್ತಾರೆ. ವಾಮನನು ತನ್ನ ಒಂದು ಹೆಜ್ಜೆಯನ್ನ ಭೂಮಿ ಮೇಲೆ, ಇನ್ನೊಂದು ಹೆಜ್ಜೆಯನ್ನ ಆಕಾಶಕ್ಕೆ ಇಡ್ತಾರೆ. ನಂತರ ಬಲಿ ತನ್ನ ಮೂರನೇ ಹೆಜ್ಜೆಯನ್ನ ಎಲ್ಲಿಡಬೇಕು ಅಂತ ಕೇಳಿದಾಗ ಮಹಾದಾನಿಯಾಗಿದ್ದ ಬಲಿ ತನ್ನ ತಲೆಯನ್ನೇ ಮೂರನೇ ಹೆಜ್ಜೆ ಮೇಲೆ ಇಡಲು ಒಪ್ಕೊಳ್ತಾನೆ. ಅಂದರೆ ತನ್ನ ತಲೆಯನ್ನೇ ಕೊಡ್ತಾನೆ, ನಿನ್ನ ಪಾದ ಮೂರನೇ ಹೆಜ್ಜೆಯನ್ನ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ತಾನೆ. ಅವನ ನಮ್ರತೆ ಮತ್ತು ಔದಾರ್ಯದಿಂದ ಸಂತಸಗೊಂಡ ವಿಷ್ಣು ಅವನಿಗೆ ಪಾತಾಳ ಲೋಕವನ್ನ ಆಳುವಂತ ವರವನ್ನ ಕೊಡ್ತಾರೆ. ಮೂರನೇ ಹೆಜ್ಜೆಯನ್ನ ಬಲಿಯ ತಲೆ ಮೇಲೆ ಇಟ್ಟು ಅವರನ್ನ ಪಾತಾಳ ಲೋಕಕ್ಕೆ ಅಂದ್ರೆ ತುಳಿದು ಬಿಡ್ತಾರೆ. ಪಾತಾಳ ಲೋಕಕ್ಕೆ ಹೋದಂಥ ಬಲಿ ಯಾವಾಗಲೂ ತಮ್ಮ ಪ್ರಜೆಗಳ ಯೋಗಕ್ಷೇಮ, ಅವರ ಒಂದು ಚಿಂತೆಯಲ್ಲೇ ಇರೋದನ್ನು ನೋಡಿದಂಥ ವಿಷ್ಣು ಅವರಿಗೆ ಒಂದು ವರವನ್ನು ಕೊಡ್ತಾರೆ. ನೀನು ನಿನ್ನ ಬಗ್ಗೆ ಯೋಚನೆ ಮಾಡದೆ ಯಾವಾಗಲೂ ಪ್ರಜೆಗಳ ಯೋಗಕ್ಷೇಮವನ್ನು ಕುರಿತು ಯೋಚನೆ ಮಾಡ್ತೀಯ, ಅವ್ರಿಗೆ ಒಳ್ಳೇದಾಗೋ ರೀತಿಯೇ ನಿನ್ನ ಕೆಲಸಗಳನ್ನ ಮಾಡಿದೀಯ, ಹಾಗಾಗಿ ನಿನಗೆ ಒಂದು ವರ ಕೊಡ್ತೀನಿ. ದೀಪಾವಳಿ ಹಬ್ಬದ ಅಮಾವಾಸ್ಯೆಯ ಮರುದಿನ ಪಾಡ್ಯದ ದಿನ ಒಂದು ದಿನದ ಮಟ್ಟಿಗೆ ನೀನು ಭೂಮಿಗೆ ಬಂದು ನಿನ್ನ ಪ್ರಜೆಗಳನ್ನು ಭೇಟಿ ಮಾಡಬಹುದು ಅನ್ನುವಂಥ ವರವನ್ನು ಕೊಡ್ತಾರೆ. ಈ ಕಾರಣಕ್ಕಾಗಿ ಈ ದಿನವನ್ನು ಬಲಿ ಪಾಡ್ಯಮಿ, ಬಲೀಂದ್ರ ಬರುವಂಥ ದಿನ ಅಂತ ಹೇಳಿ ಆಚರಣೆ ಮಾಡಲಾಗತ್ತೆ. ಈ ದಿನ ಸಗಣಿ ಪಾಂಡವರ ಹಬ್ಬ, ಸಗಣಿ ಪಾಂಡವರ ಪೂಜೆ ಅಂತ ಕೂಡ ಉತ್ತರ ಭಾರತದ ಕಡೆ ಆಚರಣೆ ಮಾಡ್ತಾರೆ. ಯಾವ ರೀತಿ ಅಂತಂದರೆ, ಸಗಣಿಯಿಂದ 5 ಗೊಂಬೆಗಳನ್ನು ಮಾಡಿ ಹೊಸ್ತಿಲಿನ ಹತ್ರ ಒಂದು ರಂಗೋಲಿ ಹಾಕಿ ಆ ರಂಗೋಲಿ ಮಧ್ಯದಲ್ಲಿ ಈ 5 ಸಗಣಿಯ ಗೊಂಬೆಗಳನ್ನು 2 ವೀಳ್ಯದೆಲೆ ಇಟ್ಟು ಅದರ ಮೇಲೆ ಈ ಸಗಣಿಯ ಗೊಂಬೆಗಳನ್ನು ಇಟ್ಟು ಅದಕ್ಕೆ ಉತ್ತರಾಣಿ ಕಡ್ಡಿ ಮತ್ತು ತೊಗರಿಕಾಯಿ ಕಡ್ಡಿ, ಅಂದರೆ ಆಗಿನ್ನೂ ಹೂ ಬಿಟ್ಟಿರುತ್ತಲ್ಲ ಅಂತ ಯಾವುದೇ ಕಡ್ಡಿಗಳನ್ನು ಅದಕ್ಕೆ ಸಿಗಿಸ್ತಾರೆ. ಯಾಕೆ ಅಂದರೆ ಇದು ಪಾಂಡವರಿಗೆ ಕಿರೀಟ ಅನ್ನೋ ಲೆಕ್ಕದಲ್ಲಿ ಈ ರೀತಿ ಕಡ್ಡಿಗಳನ್ನೆಲ್ಲ ಸಿಗಿಸಿ ಹಳದಿ ಬಣ್ಣದ ಹೂಗಳನ್ನು ಇಟ್ಟು ಎರಡು ಮಣ್ಣಿನ ದೀಪನ ಹಚ್ಚಿ ಮೊಸರನ್ನವನ್ನು ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಯಾವ ಕಾರಣಕ್ಕೆ ಈ ರೀತಿ ಪೂಜೆ ಮಾಡೋದು ಅಂತಂದರೆ, ಪಾಂಡವರು ವನವಾಸವನ್ನು ಅನುಭವಿಸಿರ್ತಾರಲ್ಲ, ಅಂಥ ಕಷ್ಟ ನೋವುಗಳು ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಸಗಣಿ ಪಾಂಡವರ ಪೂಜೆಯನ್ನು ಮಾಡಲಾಗತ್ತೆ. ಬನ್ನಿ, ಈ ದಿನದ ಪೂಜೆಯ ಶುಭ ಮುಹೂರ್ತ ಹಾಗೆ ಈ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರತಿಪಾದ ತಿಥಿ 21ನೇ ತಾರೀಕು ಮಂಗಳವಾರ ಸಂಜೆ 6 ಗಂಟೆಗೆ ಪ್ರಾರಂಭ ಆಗುತ್ತೆ. 22ನೇ ತಾರೀಕು ಬುಧವಾರ ರಾತ್ರಿ 8 ಗಂಟೆ 15 ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ಇನ್ನು ಪೂಜೆಯ ಶುಭ ಮುಹೂರ್ತ, ಬುಧವಾರ ಪೂಜೆ ಮಾಡೋ ಅಂಥವ್ರು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5:40ರಿಂದ 8 ಗಂಟೆ ತನಕನೂ ಇರುತ್ತೆ. ಅಂದರೆ ಬೆಳಗಿನ ಪೂಜೆ ಬೆಳಗ್ಗೆ 5:40ರಿಂದ 8 ಗಂಟೆ ತನಕ ಮಾಡಬಹುದು. ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಸಂಜೆ ಪೂಜೆ ಮಾಡುವಂಥವ್ರು 5 ಗಂಟೆಯಿಂದ 7 ಗಂಟೆ 9 ನಿಮಿಷ ತನಕ ಮಾಡಬಹುದು. ಒಳ್ಳೆ ಶುಭ ಸಮಯ ಇರುತ್ತೆ. ಈ ಎರಡೂ ಸಮಯದಲ್ಲೂ ಕೂಡ ಬಲಿಪಾಡ್ಯಮಿಯ ಪೂಜೆಯನ್ನು ಮಾಡಬಹುದು. ಹಾಗೆ ಯಾರೆಲ್ಲ ಇನ್ನೂ ಲಕ್ಷ್ಮೀ ಪೂಜೆ ಮಾಡಿಲ್ಲ ಅಥವಾ ಅಂಗಡಿಗಳಲ್ಲಿ ಯಾರಿನ್ನೂ ಪೂಜೆ ಮಾಡಿಲ್ಲ, ಇದೇ ಸಮಯದಲ್ಲೇ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡುವಂಥವ್ರು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ತನಕ ಮಾಡಿ. ಸಂಜೆ ಪೂಜೆ ಮಾಡುವಂಥವ್ರು 5 ಗಂಟೆಯಿಂದ 7 ಗಂಟೆವರೆಗೂ ಮಾಡಬಹುದು. ಅಲ್ಲದೆ ವರ್ಷದಲ್ಲಿ ನಾವು ಕೆಲವೊಂದು ಶುಭ ದಿನಗಳಲ್ಲಿ ಯಾವುದೇ ಹೊಸ ಕೆಲಸನ ಪ್ರಾರಂಭ ಮಾಡಬಹುದು. ಅಂಥ ದಿನಗಳಲ್ಲಿ ಮುಹೂರ್ತ ನೋಡೋದೇ ಬೇಡ ಅಂತ ಹೇಳ್ತಾರೆ. ಅದು ಯಾವ್ದ್ಯಾವುದು ಅಂದರೆ, ಒಂದು ವಿಜಯದಶಮಿ ದಿನ, ಮತ್ತು ಯುಗಾದಿ ಹಬ್ಬದ ದಿನ, ಅಕ್ಷಯ ತೃತೀಯದ ದಿನ, ಮತ್ತು ಈ ದೀಪಾವಳಿ ಪಾಡ್ಯ. ಈ ದಿನಗಳಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ನಾವು ಪ್ರಾರಂಭ ಮಾಡೋದು, ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋದು, ಒಳ್ಳೊಳ್ಳೆ ಕೆಲಸಗಳಿಗೆ ನಾವು ಅಂದರೆ ಕೈ ಹಾಕೋದಾಗಿರಲಿ, ಪ್ರಾರಂಭ ಮಾಡೋದಾಗಿರಲಿ, ಇಂಥದನ್ನು ಮಾಡೋದ್ರಿಂದ ಅದು ಪೂರ್ಣವಾಗಿ ಯಶಸ್ವಿಯಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾಳೆ ಯಾರೆಲ್ಲ ಏನಾದರೂ ಒಂದು ಹೊಸ ಕೆಲಸಗಳನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಏನಾದರೂ ಹೊಸ ಹೊಸ ವಸ್ತುಗಳನ್ನ ತಗೋಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ತಗೊಳ್ಳಿ. ತುಂಬಾ ಒಳ್ಳೆ ದಿನ ಇದೆ. ದೇವರ ಹರಕೆ ತೀರಿಸೋದು ಮತ್ತು ದಾನಗಳನ್ನು ಮಾಡೋದು, ಈ ಥರದ ಯಾವುದೇ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ಹೆಚ್ಚಿನ ಪುಣ್ಯ ಸಿಗುತ್ತೆ. ಈ ದಿನ ಎಣ್ಣೆ ಸ್ನಾನ ಕೂಡ ಮಾಡಬಹುದು. ಅಂದರೆ ಯಾರಾದರೂ ನರಕ ಚತುರ್ದಶಿ ದಿನ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು ಈ ದಿನ ಮಾಡಬಹುದು. ಈ ದಿನದ ವಿಶೇಷತೆ ಅಂದರೆ ಗೋವರ್ಧನ ಪೂಜೆ. ಅಂದರೆ ಗೋವರ್ಧನ ಪರ್ವತವನ್ನು ಕೃಷ್ಣ ತನ್ನ ಕಿರುಬೆರಳಿಂದ ಎತ್ತಿದಂಥ ದಿನ. ಹಾಗಾಗಿ ಈ ದಿನ ವಿಶೇಷವಾಗಿ ಕೃಷ್ಣ, ಲಕ್ಷ್ಮಿ, ತುಳಸಿ ಮತ್ತು ಗೋವನ್ನು ಪೂಜೆ ಮಾಡಬೇಕು. ಇನ್ನು ಸಗಣಿಯಿಂದ ಪಾಂಡವರನ್ನ ಮಾಡಿ ಪೂಜೆ ಮಾಡುವಂಥದ್ದು ನಿಮ್ಮ ನಿಮ್ಮ ಪದ್ಧತಿ ಆಚರಣೆ ಪ್ರಕಾರ ನೀವು ಮಾಡಬಹುದು. ಈ ದಿನ ವಿಶೇಷವಾಗಿ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ಮತ್ತು ಮೊಸರನ್ನವನ್ನು ಮಾಡಬೇಕು. ಹಾಗೆ ತುಳಸಿ ಗಿಡಕ್ಕೂ ಕೂಡ ಅವಲಕ್ಕಿಯನ್ನು ನೈವೇದ್ಯವಾಗಿ ಇಡಬೇಕು. ಈ ದಿನ ಬೆಳಗ್ಗೆ ಅಥವಾ ಸಂಜೆ ಎರಡೂ ಪೂಜೆಯ ಸಮಯವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಯಾವಾಗ ಪೂಜೆ ಮಾಡ್ತೀರೋ ಆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ಕೂಡ ನೈವೇದ್ಯವನ್ನು ಇಡಬೇಕು. ಇನ್ನು ಈ ದಿನ ಸರಳವಾಗಿ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು, ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗಿ ಬರ್ಲಾ?